ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಮತದಾರರ ಪಟ್ಟಿಗೆ ಹೆಸರು ಸೇರ್ಪಡೆ, ತಿದ್ದುಪಡಿ ಮಾಡಲು ಮಾರ್ಚ್ 25 ಕೊನೆಯ ದಿನವಾಗಿದೆ ಎಂದು ಚಿತ್ರದುರ್ಗ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಸುದ್ದಿಗೋಷ್ಠಿಯಲ್ಲಿಂದು ತಿಳಿಸಿದರು.
ಮತದಾರ ಪಟ್ಟಿಯನ್ನು ಸೇರ್ಪಡೆ ಮಾಡಲಿಕ್ಕೆ ತಿದ್ದುಪಡಿ ಮಾಡಲಿಕ್ಕೆ ಅಥವಾ ಅದನ್ನು ಬದಲಾವಣೆ ಮಾಡಲಿಕ್ಕೆ ಅದರ ಅವಧಿ ಲಾಸ್ಟ್ ಡೇಟ್ ಇದೆ.
ಜಿಲ್ಲೆಯಲ್ಲಿ ಈಗಾಗಲೇ ಪರಿಷ್ಕರಣೆ ಕಾರ್ಯ ಪೂರ್ಣಗೊಂಡಿದ್ದು, ಮೃತಪಟ್ಟ ಹಾಗೂ ಸ್ಥಳಾಂತರಗೊಂಡವರ ಹೆಸರುಗಳನ್ನು ಮತಪಟ್ಟಿಯಿಂದ ತೆಗೆದುಹಾಕಲಾಗಿದೆ.
ನಾವು ಈಗಾಗಲೇ ಪೊಲಿಟಿಕಲ್ ಪಾರ್ಟಿಯವ್ರಿಗೆ ಬ್ರೀಫ್ ಮಾಡಿದ್ದೀವಿ.
ಪಟ್ಟಿಯಲ್ಲಿ ಹೆಸರು ಇಲ್ಲದವರು ನಮೂನೆ 6ರಲ್ಲಿ ಮತಪಟ್ಟಿಗೆ ಹೆಸರು ಸೇರಿಸಲು ಹಾಗೂ ತಿದ್ದುಪಡಿಗೆ ನಮೂನೆ 8ರಲ್ಲಿ ಅರ್ಜಿ ಸಲ್ಲಿಸಬಹುದು.
ಸೊ ದಯವಿಟ್ಟು ಈಗಾಗಲೇ ಡಿಲೀಷನ್ಗೋಸ್ಕರ ಫಾರ್ಮ್ 7ಗೋಸ್ಕರ ನಾವು ಏಪ್ರಿಲ್ 15ನೇ ತಾರೀಕು ನಿಮಗೆ
ಆನ್ಲೈನ್ ಮೂಲಕ ಸಲ್ಲಿಸುವ ಅರ್ಜಿಗಳನ್ನು ಪರಿಗಣಿಸುವುದಾಗಿ ಹೇಳಿದರು. 85 ವರ್ಷ ಮೇಲ್ಪಟ್ಟ ಹಾಗೂ ವಿಕಲಾಂಗ ಮತದಾರರಿಗೆ ಮನೆಯಿಂದ ಮತದಾನ ಮಾಡಲು ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಫಾರಂ ವಿತರಿಸುವ ಕಾರ್ಯ ಪ್ರಗತಿಯಲ್ಲಿ ಇದೆ ಎಂದು ಮಾಹಿತಿ ನೀಡಿದರು.
ಸೊ
ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿ ಇದ್ದು, ಅಕ್ರಮ ಚಟುವಟಿಕೆ ನಡೆಯದಂತೆ ತೀವ್ರ ನಿಗಾ ವಹಿಸಲಾಗಿದೆ.
ಮತ್ತು 8 ಒಂದು ಸೇರ್ಪಡೆ ಬದಲಾವಣೆ
ಕಳೆದ ಚುನಾವಣೆಯಲ್ಲಿ ಕಡಿಮೆ ಮತದಾನ ಆಗಿರುವ ಮತಗಟ್ಟೆ ವ್ಯಾಪ್ತಿಯಲ್ಲಿ ಸ್ವೀಪ್ ಚಟುವಟಿಕೆ ಮೂಲಕ ಜಾಗೃತಿ ಮೂಡಿಸಿ ಮತದಾನ ಪ್ರಮಾಣ ಹೆಚ್ಚಳಕ್ಕೆ ಕ್ರಮ ವಹಿಸಲಾಗಿದೆ ಎಂದು ಹೇಳಿದರು.
ಫಾರ್ಮ್ 25ನೇ ತಾರೀಕು ಕಡೆಯ ದಿನಾಂಕ ಇದೆ. ಸೊ ಈಗಾಗಲೇ ನಾವು ಸಂಬಂಧಪಟ್ಟಂಥ ಪೊಲಿಟಿಕಲ್ ಪಾರ್ಟಿಗೆ ಬ್ರೀಫ್ ಮಾಡಿದ್ದೀವಿ. ಸೊ ಅದು ಒಂದು. ಇನ್ನು ಎರಡನೇದು, 85+ ವರ್ಷ ಮೇಲ್ಪಟ್ಟಂಥವ್ರಿಗೆ ಮನೆ ಮನೆ ವೋಟಿಂಗೋಸ್ಕರ ನಾವು ಏನನ್ನ 12D ಫಾರ್ಮ್ಯಾಟನ್ನು ನಾವು ಅವ್ರಿಗೆ ಈಗಾಗಲೇ ವಿತರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಸೊ 85 ವರ್ಷ ಮೇಲ್ಪಟ್ಟವರು ಅದೊಂದು ಆಪ್ಷನ್, ಅದು ಅವರು ಕಂಪಲ್ಸರಿ ಏನು ಮನೆ ಮನೆಗೆ ನಾವು ತೆರಳಿದಾಗಲೇ ವೋಟ್ ಮಾಡಬೇಕು ಅಂತೇನಿಲ್ಲ. ಸೊ ಆದರೆ 12D ಫಾರ್ಮನ್ನು ಅವ್ರಿಗೆ ಕೊಟ್ಟ ಮೇಲೆ, ಅವ್ರು ಅದಕ್ಕೇನಾದರೂ ಒಪ್ಪಿಗೆ ಒಂದ್ಸರಿ ಕೊಟ್ಟ ಮೇಲೆ ನಾವು ಪೋಸ್ಟಲ್ ಬ್ಯಾಲೆಟನ್ನು ನಮಗೆ ಕೊಡಿ, ನೀವು ನಾವು ಮನೆಯಲ್ಲೇ ವೋಟ್ ಮಾಡ್ತೀವಿ ಅಂತ ಒಂದ್ಸರಿ ಆಪ್ಷನನ್ನು ಆಯ್ಕೆ ಮಾಡಿದ ಮೇಲೆ ಸೊ ಕಡ್ಡಾಯವಾಗಿ ನಾವು ಅದನ್ನು ಮತಗಟ್ಟೆನಲ್ಲಿ ಬಂದು ವೋಟ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಆ ಮಾಹಿತಿಯನ್ನು ಕೂಡ ನಾವು ಪೊಲಿಟಿಕಲ್ ಪಾರ್ಟಿಗೆ ಈಗಾಗಲೇ ಬ್ರೀಫ್ ಮಾಡಿದ್ದೀವಿ.